Hi friends, welcome to Kundapura Henmakla Lifestyle. Friends, ನಮ್ಮ ಹಿಂದಿನ ವಿಡಿಯೋದಲ್ಲಿ ನಮ್ಮ ಮನೆಯ ಗಾರ್ಡನಿನ ವಿಡಿಯೋವನ್ನು ನೀವು ನೋಡಿದ್ರಿ. ಇವತ್ತು ನಾವು ಉತ್ತರ ಕನ್ನಡದ ಬೈಲೂರಿಗೆ ಹೋಗಿದ್ವಿ. ಅಲ್ಲಿ ನಮ್ಮ ಚಿಕ್ಕಮ್ಮನ ಮನೆಯಲ್ಲಿರುವ ಗಾರ್ಡನ್ನ ನೋಡ್ಕೊಂಡು ಬರೋಣ. ಅವರು ಏನೆಲ್ಲ ಬೆಳೆದಿದ್ರು, ಏನೆಲ್ಲ ಹೂವಿನ ಗಿಡನ ಹಾಕಿದ್ರಂತ ನಾವೀಗ ನೋಡ್ಕೊಂಡು ಬರೋಣ ಬನ್ನಿ. ನೋಡಿ, ಈರುಳ್ಳಿ ಗಿಡ ಸಹ ಆಗಿದೆ ಇವ್ರ ಮನೆಯಲ್ಲಿ. ಒಂದೆರಡು ಮೂರು ಆಗಿದೆ ಅನಿಸುತ್ತೆ. ಮತ್ತು ಮಲ್ಲಿಗೆ ತುಂಬ ಆಗತ್ತೆ ಇವ್ರ ಮನೆಯಲ್ಲಿ. ಇದು ಒಳ್ಳೆ ಮಲ್ಲಿಗೆ, ಏನಂತಾರೆ ಅದಕ್ಕೆ, ಭಟ್ಕಳ ಮಲ್ಲಿಗೆ ಅಂತಾರೆ. ನೋಡಿ, ಇದು ಗೊಂಡೆ ಹೂ. ಗೊಂಡೆ ಹೂ ತುಂಬ ಆಗಿದೆ ನೋಡಿ. ಇದು ಬೀಜ ಹಾಕಿದ್ದಲ್ಲ, ಅವರು ಪೂಜೆಗೆ ತಂದಿದ್ದನ್ನು ಅಲ್ಲಿ ಬಿಸಾಕಿದಂತೆ, ಆದರೂ ಒಳ್ಳೆ ಹುಟ್ಕೊಂಡಿದೆ ನೋಡಿ. ಇದೆಲ್ಲ ಅವರು ಸಾರು ಹಾಕಿ ಈಗ ನಟ್ಟಿದ್ರು ನೋಡಿ. ಎಷ್ಟು ಚೆನ್ನಾಗಾಗಿದೆ ನೋಡಿ, ತುಂಬ ಗೊಂಡೆ ಹೂವಾಗಿದೆ. ಆರೆಂಜ್ ಕಲರ್ ಇದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಾಗಿದೆ ಅಲ್ಲ, ತುಂಬ ಗೊಂಡೆ ಹೂವಾಗಿದೆ ಮತ್ತು ತುಂಬ ಗಿಡ ಹುಟ್ಕೊಂಡಿದೆ ನೋಡಿ, ಸಣ್ಣ ಸಣ್ಣದು. ನೋಡಿ, ಇದು ಜೀನಿ ಹೂವು, ಇದರಲ್ಲೂ ತುಂಬ ಕಲರ್ ಆಗತ್ತೆ. ಇವ್ರ ಮನೆಯಲ್ಲಿ ಆರೆಂಜ್ ಕಲರ್ ಆಗಿದೆ ನೋಡಿ. ನೋಡಿ ಎಷ್ಟು ಚೆನ್ನಾಗಿದೆ ನೋಡಿ. ಇಲ್ಲಿ ಮತ್ತೆ ಸೋಣೆ ಹೂವಾಗಿದೆ ನೋಡಿ, ಪಿಂಕ್ ಕಲರ್ ಇದೆ. ಇದರಲ್ಲಿ ವೈಟ್ ಕಲರ್ ಸಹ ಇದೆ ನೋಡಿ. ಇದನ್ನು ಮಾತ್ರ ಪಾಟಲ್ಲಿ ಹಾಕಿ ನಟ್ಟಿದ್ರು. ಇದು ನೋಡಿ ಮೆಣಸಿನ ಗಿಡ, ಹಸಿ ಮೆಣಸು ಅನ್ಸುತ್ತೆ ನೋಡಿ. ಅಲ್ಲಿ ಗೊಂಡೆ ಗಿಡ ಮತ್ತೆ ಈ ಸೈಡು ಆಗಿದೆ ನೋಡಿ, ತುಂಬ ಆಗಿದೆ ನೋಡಿ. ಇವ್ರ ದೊಡ್ಡ ತೋಟ ಇದೆ, ಹಾಗಾಗಿ ಅಲ್ಲಲ್ಲಿ ತುಂಬ ಗಿಡ ಆಗಿದೆ. ತುಂಬ ಗಿಡ ನಡ್ಬೋದು ಮತ್ತೆ ಇವರಿಗೆ ಒಳ್ಳೆ ಆಗತ್ತೆ ನೋಡಿ. ನೋಡಿ, ಇದು ದಾಸವಾಳ ಗಿಡ, ಇದರಲ್ಲಿ ತುಂಬ ಕಲರ್ ಆಗತ್ತೆ ನೋಡಿ. ಇದೊಂಥರ ಕ್ರೀಮ್ ಕಲರ್ ಇದೆ. ಇಲ್ಲಿ ಮೇಲೆ ಕೆಸ್ಕೂರ ಹೂ ಆಗಿದೆ ನೋಡಿ, ತುಂಬ ಮೇಲಾಗಿದೆ ಮಾತ್ರ, ರೆಡ್ ಕಲರ್ ಅದು ನೋಡಿ. ಇಲ್ಲಿ ಕೆಳಗೆ ಸ್ವಲ್ಪ ಆಗಿದೆ, ತುಂಬ ಎತ್ತರ ಬೆಳೆದಿದೆ ಈ ಗಿಡ ನೋಡಿ. ಈಗ ನಾನು ತೋರಿಸ್ತಾ ಇರೋ ಗಿಡ ನಿಮಗೆ ಬೆಟ್ಟ ತಾವರೆ ನೋಡಿ, ಅಲ್ಲಿ ಆಗಿದೆ, ಹೂ ಪೂರ ಆಗಿಲ್ಲ.
ಸುಮಾರು ಮೊಗ್ಗಾಗಿದೆ ನೋಡಿ. ಅದರಲ್ಲಿ ಒಂದು ಹೂವಾಗಿದೆ ಅನ್ಸತ್ತೆ, ನೋಡು ಹತ್ತಿರ ಹೋಗಿ ನೋಡೋಣ. ನೋಡಿ, ಇದು ನಾಳೆ ಅರಳ್ಬೋದು ಇದು. ಮತ್ತೆಲ್ಲ ಮೊಗ್ಗಾಗಿದೆ ನೋಡಿ. ಇದು ಡಬಲ್ ಕಲರ್ ಆಗತ್ತೆ. ಇದು ಬೆಳಿಗ್ಗೆ ವೈಟ್ ಕಲರ್ ಇದ್ದರೆ ಸಂಜೆ ಆಗೋದ್ರಲ್ಲಿ ಪಿಂಕ್ ಕಲರ್ ಆಗಿರತ್ತೆ ನೋಡಿ ಅದರ ಮೊಗ್ಗು. ಇದು ನಮ್ಮನೆಯಲ್ಲೂ ಇದ್ದಿತ್ತು ನೋಡಿ. ಹಾಗೆ ಇವ್ರ ಮನೆಯಲ್ಲಿ ತುಂಬ ಜಾಜಿ ಮಲ್ಲಿಗೆ ಆಗತ್ತೆ ನೋಡಿ. ನಾವು ವಿಡಿಯೋ ಮಾಡಲಿಕ್ಕೋಸ್ಕರ ಅವರು ನಿನ್ನೆ ಕೊಯ್ದು ಕಟ್ತಾ ಇದ್ದಿದ್ರು, ಬಟ್ ನಾವು ಬರತ್ತಂತ ಹೇಳಿ ಕಟ್ಟಿರಲಿಲ್ಲ. ಈಗ ಕೊಯ್ಬೇಕು ಈ ಹೂವನ್ನ ನೋಡಿ. ನಿಮಗೆ ತೋರಿಸೋಣ ಅಂತ ಹೇಳಿ ನಾನು ಕೊಯ್ಬೇಡ ಅಂತ ಹೇಳಿದ್ದೆ, ಹಾಗಾಗಿ ಅವಳು ಕೊಯ್ದಿರಲಿಲ್ಲ. ನೋಡಿ ಎಷ್ಟು ಹೂವಾಗಿದೆ. ಒಂದು ಸ್ವಲ್ಪ ದಿನದ ಮುಂಚೆ ಮತ್ತು ತುಂಬ ಆಗ್ತಾ ಇತ್ತಂತೆ, ಗಿಡನೇ ತೋರುದಿಲ್ಲ ಅಷ್ಟು ಹೂವು ಆಗ್ತಾ ಇದ್ದಿತ್ತಂತೆ. ಈಗ ಸ್ವಲ್ಪ ಕಡಿಮೆ ಆಯಿತು ಅಂತ ಹೇಳಿದ್ಲು ನೋಡಿ. ಆದರೂ ಎಷ್ಟು ಹೂವಾಗಿದೆ ನೋಡಿ, ಚೆನ್ನಾಗಿ ತೋರತ್ತೆ ನೋಡಿ. ಈಗ ಹೂವನ್ನ ಕೊಯ್ತಾಳೆ ಅವಳು. ಎಷ್ಟು ಮೊಗ್ಗು ಉಳಿಯುತ್ತೆ ಅಂತ ನೋಡೋಣ. ನೋಡಿ, ಫುಲ್ ಹೂವನ್ನ ಕೊಯ್ದಾಯಿತು. ಈಗ ಮೊಗ್ಗುಗಳು ಮಾತ್ರ ಇರುವುದು ನೋಡಿ. ಅದು ಯಾವ ಕಲರ್ ಇದೆ ನೋಡಿ, ಲೈಟ್ ಪಿಂಕ್ ಕಲರ್ ಥರ ತೋರತ್ತೆ ನೋಡಿ ಮೊಗ್ಗುಗಳೆಲ್ಲ. ಈ ಹೂವನ್ನ ಕಟ್ಟಿ ಆದಮೇಲೆ ತೋರಿಸ್ತೆ ನಾನು ಎಷ್ಟು ಉದ್ದ ಸಿಕ್ಕಿದೆ, ಎಷ್ಟು ಮೊಳ ಹೂ ಸಿಕ್ಕಿದೆ ಅಂತ ನಾನು ನಿಮಗೆ ತೋರಿಸ್ತೀನಿ. ಈಗ ಉಳಿದಿರೋದು ಮೊಗ್ಗುಗಳು ಮಾತ್ರ. ಆಗ ಮೊಗ್ಗುಗಳು ತೋರಲೇ ಇಲ್ಲ ನೋಡಿ, ಅದು ತುಂಬ ಹೂ ಇದ್ದಿತ್ತಲ್ಲ, ಹಾಗಾಗಿ ತೋರಲೇ ಇಲ್ಲ ನೋಡಿ. ಹಾಗೆ ಇಲ್ಲಿ ಕೇಳಿಸತ್ತೆ ನೋಡಿ ಹಕ್ಕಿಗಳ ಸೌಂಡು. ಕೇಳಿಸ್ಕೊಂಡ್ರಲ್ವಾ ಹಕ್ಕಿಗಳ ಸೌಂಡು ಎಷ್ಟು ಚೆನ್ನಾಗಿದೆ ಅಲ್ವಾ? ಇದು ನೋಡಿ ಕಾಬಾಳಿ ಗಿಡ ನೋಡಿ, ತುಂಬ ಆಗಿದೆ ಇದು ಕೂಡ. ಆಗ ಬೆಟ್ಟದವರೆ ಮೊಗ್ಗು ತೋರಿಸಿದ್ನಲ್ಲ ನೋಡಿ, ಇವಾಗ ಅರಳಿದೆ ನೋಡಿ. ಇದು ಬೇರೆ ಕಡೆ ಆಗಿತ್ತು, ಅವ್ರ ಮನೆಯಲ್ಲೇ ಇನ್ನೊಂದು ಗಿಡದಲ್ಲಿ ಆಗಿತ್ತು. ನಾನು ನಿಮಗೆ ಹೂವನ್ನು ತೋರಿಸು ಅಂತ ಮತ್ತೆ ವಿಡಿಯೋ ಮಾಡಿದೆ.
ನೋಡಿ ಫ್ರೆಂಡ್ಸ್, ಚಿಕ್ಕಮ್ಮ ಎಲ್ಲ ಹೂವನ್ನು ಕೊಯ್ದಿಟ್ಟಿದ್ಲು ನೋಡಿ. ನೋಡಿ, ಇಷ್ಟು ಮಲ್ಲಿಗೆ ಸಿಕ್ಕಿತ್ತು. ಇವಾಗ ಅದನ್ನು ಅವಳು ಕಟ್ತಾಳೆ. ಕಟ್ಟಿದ ಮೇಲೆ ನಿಮಗೆ ತೋರಿಸ್ತೀನಿ ಹೇಗಾಗತ್ತೆ ಅಂತ. ನೋಡಿ, ಬೆಟ್ಟದವರೆ ಒಂದು ಅರಳಿದಿತ್ತಲ್ಲ, ಅದನ್ನು ಕೊಯ್ದಿದ್ಲು. ಮತ್ತು ಇದು ಗಂಟೆ ಹೂವು. ಎಲ್ಲ ಹೂವನ್ನು ಕೊಯ್ಕೊಂಡು ಬಂದಿದ್ಲು ಬೆಳಗ್ಗೆ ಪೂಜೆಗೆ. ಈಗ ಕಟ್ಟಿ ಇಡ್ತಾಳೆ. ಕಟ್ಟಿ ಆದಮೇಲೆ ನಾನು ತೋರಿಸ್ತೇನೆ ನಿಮಗೆ. ನೋಡಿ, ಈಗ ಹೂವನ್ನು ಕಟ್ಟಿ ಇಟ್ಟಿದ್ಲು. ಒಂದು 2 ಮೊಳ ಹೂ ಸಿಕ್ಕಿರ್ಬೋದು. ನೋಡಿ, ಇದು ಅರಳಿ ಆದಮೇಲೆ ಈ ಥರನೇ ಕಟ್ಟಬೇಕಾಗತ್ತೆ, ಇಲ್ದಿದ್ರೆ ಆಗೋದಿಲ್ಲ. ಮೊಗ್ಗಿರುವಾಗ ಮಲ್ಲಿಗೆ ನೇಯ್ದಾಗ ನೇಯ್ದರೆ ತುಂಬ ಚೆನ್ನಾಗಿ ಬರುತ್ತೆ. ನಮ್ಮ ಚಿಕ್ಕಮ್ಮನ ಮನೆಯ ಗಾರ್ಡನ್ ನಿಮಗೆ ಹೇಗೆ ಅನಿಸ್ತು? ಅವ್ರ ತೋಟದಲ್ಲಿ ಅದೆಲ್ಲ ಬೆಳೆದಿದ್ರಲ್ಲ, ಅದು ನಿಮಗೆ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ. ಹಾಗೆ ಮರೆಯದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. Thank you friends.